ಇಂಗ್ಲೆಂಡ್ನಲ್ಲಿ ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ನಡುವೆ ನಡೆದಂಥ 5 ಮ್ಯಾಚ್ ODI ಸೀರೀಸ್ನ ಕೊನೆ ಮ್ಯಾಚಲ್ಲೂ ಕೂಡ ಇಂಗ್ಲೆಂಡ್ ಅವರು ಗೆದ್ದಿದ್ದಾರೆ. ಇನ್ನು ಜಾಸ್ ಬಟ್ಲರ್ ಅವರು ಇನ್ನೇನು ಸೋತಾಯ್ತು ಅನ್ನೋವಂಥ ಮ್ಯಾಚನ್ನು ಒಂದು 100 ಹೊಡೆಯೋದ್ರ ಮೂಲಕ ಗೆಲ್ಸ್ಕೊಟ್ಟಿದ್ದಾರೆ. ಮೊದಲು ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಿದಂಥ ಆಸ್ಟ್ರೇಲಿಯಾ 34.4 ಓವರ್ಗೆ ಆಲ್ಔಟ್ ಆಗೋಗುತ್ತೆ. ಇನ್ನು ಇಷ್ಟು ಓವರ್ಗಳಲ್ಲಿ ಅವರು 205 ರನ್ಗಳನ್ನ ಗಳಿಸ್ತಾರೆ. ಆಸ್ಟ್ರೇಲಿಯಾ ಪರ ಟ್ರಾವಿಸ್ ಹೆಡ್ 42 ಬಾಲ್ಗೆ 56 ರನ್ನನ್ನು ಗಳಿಸ್ತಾರೆ. ಅದನ್ನು ಬಿಟ್ಟರೆ ಡಾರ್ಸಿ ಶಾರ್ಟ್ ಅವರು 47 ರನ್ನನ್ನು ಗಳಿಸ್ತಾರೆ. ಇವ್ರು ಬಿಟ್ಟರೆ ಇನ್ಯಾವೊಬ್ಬ ಆಟಗಾರ ಕೂಡ ಅಷ್ಟಾಗಿ ಒಳ್ಳೆ ಬ್ಯಾಟಿಂಗನ್ನು ಮಾಡೋದಿಲ್ಲ. ಇನ್ನು ಇಂಗ್ಲೆಂಡ್ ಪರ ಮೋಯಿನ್ ಅಲಿ 46 ರನ್ಗಳನ್ನ ಕೊಟ್ಟು 4 ವಿಕೆಟ್ಗಳನ್ನ ಕಬಳಿಸ್ತಾರೆ. ಇನ್ನು ಇಂಗ್ಲೆಂಡ್ಗೆ ಗೆಲ್ಲೋದಕ್ಕೆ 206 ರನ್ಗಳ ಅವಶ್ಯಕತೆ ಇರುತ್ತೆ. ಹೀಗಿರುವಾಗ ಇಂಗ್ಲೆಂಡ್ ಅವರು ಆರಂಭದಲ್ಲೇ ಎಲ್ಲ ವಿಕೆಟ್ಗಳನ್ನು ಕಳ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾವೊಬ್ಬ ಬ್ಯಾಟ್ಸ್ಮನ್ ಕೂಡ ಹೆಚ್ಚು ಕಾಲ ಕ್ರೀಸ್ನಲ್ಲಿ ಉಳಿಯೋದೇ ಇಲ್ಲ. ಒಂದು ಟೈಮಲ್ಲಿ ಇಂಗ್ಲೆಂಡ್ ಅವರು 114 ರನ್ಗೆ 8 ವಿಕೆಟ್ಗಳನ್ನ ಕಳ್ಕೊಂಡಿರ್ತಾರೆ. ಟಾರ್ಗೆಟ್ 206 ರನ್ಗಳಿರುತ್ತೆ. ಇನ್ನೇನು ಇಂಗ್ಲೆಂಡ್ ಅವರು ಸೋತಾಯ್ತು ಅನ್ನೋಷ್ಟರಲ್ಲಿ ಜಾಸ್ ಬಟ್ಲರ್ ಅವರು 122 ರನ್ಗಳನ್ನ ಆಡಿ 110 ರನ್ ಗಳಿಸಿ not out ಆಗಿ ಉಳಿತಾರೆ. ಈ ಮುಖಾಂತರ ಇಂಗ್ಲೆಂಡ್ ಅವರು ಕೇವಲ ಒಂದೇ ಒಂದು ವಿಕೆಟಿಂದ ಗೆದ್ಕೋತಾರೆ. ಇನ್ನು ಈ ಮ್ಯಾಚಲ್ಲಿ ಸೆಂಚುರಿ ಹೊಡೆದಂಥ ಜಾಸ್ ಬಟ್ಲರ್ ಅವರು ಮ್ಯಾನ್ ಆಫ್ the match ಹಾಗೂ ಮ್ಯಾನ್ ಆಫ್ the series ಎರಡೂ ಟ್ರೋಫಿಯನ್ನು ಪಡ್ಕೋತಾರೆ.